ಹಾಯ್, ಹಲೋ, ನಮಸ್ಕಾರ ಮಾತೆರಿಗ್ಲ. ಇನಿತ ಲಾಗ್ ದಾದ ಪಂಡ, ಇನಿ ನಮ್ಮ ಇಲ್ಲಗ್ ಗೆಸ್ಟ್ ಬೈದೇರು. ಐದು ಮೂಜಿ ನೀರು.
ಖುಷಿದ್ದು ಹಸ್ಬೆಂಡ್ನ ಫ್ಯಾಮಿಲಿ ಶಿವ್ ಅಂತೇಳಿ ಮತ್ತು ಅವ್ರ ಫ್ರೆಂಡ್ ಮನೆಗೆ ಬಂದಿದ್ದಾರೆ. ಅವರಿಗೋಸ್ಕರ ಇವತ್ತು ಸ್ಪೆಷಲ್ ಮಾಡ್ತಿದ್ದೇವೆ.
ಸೊಪ್ಪಮ್ಮ ಬೈದೇರು ಮೂಲು. ಸೊಪ್ಪಮ್ಮ ತುಲೆ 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 ತುಲೆ. ಸೊಪ್ಪಮ್ಮ ದಟ್ಟು ಸೊಪ್ಪಮ್ಮೆಲ ಉಲ್ಲೇರು. ಸೊಪ್ಪಮ್ಮೆ, ಸೊಪ್ಪಮ್ಮೆ, ಹಾಯ್ ಸೊಪ್ಪಮ್ಮೆ, ಹಾಯ್. ಮೂಲು ಮೂಲು ಕೊಳಮೆ ಬೇಲೆದಾರು ಲೇರು, ಕೊಳಮೆ ಬೇಲೆದಾರು ಮೂಲು ಲೇರು. ಹಾಯ್
ಹಾಯ್.
ನಿಕ್ಲೆ ಯಾನ ಏರೇನ್ ತೋಷ್ಪಾವೆ ಪಂಡ ಪಂಡ ಟೇಸ್ಟ್ ಆತನು. ಈತ ಜತ್ತ ಆತುಲಿ.
ಕೊತ್ತಂಬರಿ ಸೊಪ್ಪು ಪೂರ ಜತ್ತೆ.
ಹೋಮ್ವರ್ಕ್ ಇಜ್ಜ ನಿಕ್ ನಾನೇ?
ಟೀಚರ್ ಕಲ್ತಿದ್ದೆ ಸುಗುಣ ಮಿಸ್ ಹುಷಾರಿದ್ದಿ.
ದಾದಾ?
ಅಮ್ಮ ಪುದೀನ ಸೊಪ್ಪು ನಡ್ಪೇರು, ಕೊತ್ತಂಬರಿ ಸೊಪ್ಪು ನಡ್ತೇರು.
ಆತನ?
ಅವು ಆತುಂಡು.
ಅಂದ ಆವಲಿ ಮಾರೆ.
ಮಸಾಲೆ ದೈ ನಡ್ತೇರು, ಮಸಾಲೆ ಆತುಂಡು. ಮನೋಲಿ ನಡ್ತೇರು, ಮನೋಲಿ ಬಲ್ಲಿ ಆದಿತ್ತುಂಡು. ಆಂಡ ಅವು ಪೂರ ಕೊಯ್ದು ತಿಂದು ಪೂರ ಆಂಡ್. ಅಂಚ ಅಮ್ಮ ಈ ಸರ್ತಿ ಕೃಷಿ ಮನ್ಪುರಿಗೆ ಅಂಚ.
ಅಂಚ?
ಅಂಚದಾಲೆಜ್ಜಿ.
ಮೆಂತುಲೆ ಏ ಎಂಜಾವು?
ಚಿಕ್ಕು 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 ಚಿಕ್ಕು.
ಪಿರಪೋತಾ.
ಒಂದು ಫ್ರೈ ಪಂಡ ಎಂಕುಲು ಮಸ್ತ್ ಪಾಡ್ಕೊಂಡ ಎಡ್ಡೆ ಆಪುಂಡು ತಿನಿಯರೆ. ಬೊಕ್ಕ ಚೂರು ಮಾತ ಪೊಡಿ ಪಾಂಡ ಎಂಕಾತ್.
ತುಲೆ ನಮ್ಮ ಗೆಸ್ಟ್ ಮೇರೆ.
ಹಾಯ್ ಫ್ರೆಂಡ್ಸ್, ನಾವು ಮಂಗಳೂರಿಗೆ ಬಂದಿದ್ದೀವಿ. ತುಂಬಾ ಮಳೆ ಫ್ರೆಂಡ್ಸ್, ಪೊಳಲಿಲಿ ದರ್ಶನ ಆಗ್ಲಿಲ್ಲ ಫ್ರೆಂಡ್ಸ್ ಮಳೆಯಿಂದಾಗಿ. Please subscribe to Divya Hariprasad YouTube channel, friends.
ಇವರು ಬೆಂಗಳೂರಿಂದ ಬಂದಿದ್ದಾರೆ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾ, ನಾನ್ ಚೆನ್ನಾಗಿದ್ದೀನಿ, ನೀವು?
ನಾವು ಚೆನ್ನಾಗಿದ್ದೀವಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಿಮ್ಮ ಆರೋಗ್ಯ ಕ್ಷೇಮನಾ?
ಹಾ, ಕ್ಷೇಮ ಕ್ಷೇಮ.
ಕ್ಷೇಮನಾ?
ಇವರು?
ಇವ್ರ ಹೆಸರು ನಿತಿನ್ ಅಂದ್ಬಿಟ್ಟು, ಮಾನ್ಸ್ಟರ್ ಅಂತ. ಇವ್ರು ನಮ್ ಜೊತೆನೆ ಇರ್ತಾರೆ.
ಹಾ, ಹಾ.
Personal secretary.
Okay okay.
ಓಕೆನಾ?
ಬೇಕಾ?
ಇವ್ರ ಯಜಮಾನ್ರು ಕರ್ಕೊಂಬನ್ನಿ ಅಂತ ಫೋನ್ ಮಾಡಿದ್ದಾರೆ. ಬಟ್ ಇವ್ರು ಬರ್ತಾ ಇಲ್ಲ. ನಾವ್ ಏನ್ ಮಾಡೋಣ ಹೇಳಿ ಫ್ರೆಂಡ್ಸ್, ನೀವು ಹೇಳಿ ಫ್ರೆಂಡ್ಸ್.
ನಾನು ಹೋಗಲ್ಲ, ನಂಗೆ ಗಂಡ ಬೇಡ.
ಹಾ?
ಇವ್ರ ಯಜಮಾನ್ರು ಫೋರ್ಸ್ ಮಾಡ್ತಾ ಇದ್ದಾರೆ. ಹಿಂಗೆ ಮದ್ವೆ ಆಗ್ಬಿಟ್ಟು 2 ತಿಂಗಳು, 2 ತಿಂಗಳಲ್ಲಿ ಹಿಂಗೆ ಯಜಮಾನ್ರು ಬಿಟ್ಟಿರ್ತಾರ ಫ್ರೆಂಡ್ಸ್? ನೀವೇ ಹೇಳಿ ಫ್ರೆಂಡ್ಸ್.
ಹೌದು, ಹೇಳಿ friends, ಹೇಳಿ.
ಹೇಳಿ ಫ್ರೆಂಡ್ಸ್. ಇವಾಗ ಇವ್ರು ಮಾತಾಡ್ಲಿ.
ನಾನಿರ್ತೇನೆ, ನಂಗೆ ಗಂಡ ಬೇಡ.
ನೋಡಿ ಫ್ರೆಂಡ್ಸ್, ಇದು ನ್ಯಾಯನ ಫ್ರೆಂಡ್ಸ್? ನೀವೇ ಹೇಳಿ ಫ್ರೆಂಡ್ಸ್. ಇದನ್ನ ಕರ್ನಾಟಕ ಜನತೆಗೆ ರೀಚ್ ಆಗೋವರೆಗೂ ಶೇರ್ ಮಾಡಿ ಫ್ರೆಂಡ್ಸ್.
ಆಗ್ತಾ ಇಲ್ಲ. ನಾನು ಒಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಿಟ್ಟು ಹೇಳ್ತೀನಿ friends, please subscribe to my YouTube channel friends. But ಅದು ಇನ್ನೂ ನಾನು ಕಂಟೆಂಟ್ ಕೊಟ್ಟಿಲ್ಲ ಫ್ರೆಂಡ್ಸ್. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಗ್ಯಾರಂಟಿ ಇದೆ ನನಗೆ.
ಬನ್ನಿ ಫ್ರೆಂಡ್ಸ್, ಗುಡ್ಸೋದು ಹೇಗೆ ಅಂತ ಹೇಳ್ಕೊಡ್ತೀನಿ.
ಬನ್ನಿ ಫ್ರೆಂಡ್ಸ್, ಇವ್ರು ಗುಡ್ಸೋದು ಹೇಳ್ಕೊಡ್ತಾರೆ. ಇವ್ರ ಹಸ್ಬೆಂಡ್ ತಂಗಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ಸೂಪರ್ ಆಗಿ ಮಾಡ್ತಾರೆ. ನೀವು ಸಂಜೀವನ ಮಾಡಿದ ಬಿರಿಯಾನಿ ತಿಂದಿಲ್ಲ ಅಲ್ವಾ?
ಹೆಂಗ್ ಗುಡ್ಸೋದು? ಹಿಂಗ್ ಗುಡ್ಸೋದು ನೋಡಿ.
ಹೇಳಿ ಅಕ್ಕ, ಹೆಂಗ್ ಗುಡಿಸೋದು ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಇದು ಇವ್ರ ಅಮ್ಮ ಫ್ರೆಂಡ್ಸ್. ನೋಡಿದ್ರೆ ವಿಡಿಯೋ ಮಾಡ್ತಾ ಇದ್ದಾರೆ, ಚಿಕ್ಕ ಮಕ್ಳು ಗುಡಿಸ್ತಿದ್ದಾರೆ ಫ್ರೆಂಡ್ಸ್. ತಾಯಿ ಕೈಲಿ ಅಡಿಗೆ ಮಾಡಿಸ್ತಾರ ಫ್ರೆಂಡ್ಸ್? ಹೇಳಿ ಫ್ರೆಂಡ್ಸ್ ನೀವೇ.
ಫ್ರೆಶ್ ಫ್ರೆಶ್ ಉಂಡು, green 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 green. ಈತ್ ಮುಂಚಿದ ಕಜಿಪು ತಿಂಡರ್ಡ ನಿಕುಲು ಈತ್ ಸೊಪ್ಪು ತಿನ್ನೋಡು ಇದಿನ ದಾದಾಪುಂಡು.
ಉಷ್ಣ ಹಾಪುಂಡು. ಸಂಪು ಮನ್ಪೊಡು, ಪುದೀನ ಸೊಪ್ಪು ಮಾತ್ರ ಮಸ್ತ್ ಸಂಪು. ಚಿಕನ್ ಒಂತಂತೆ ಪಾಡು ಆಂಡ ನಮಕ್ ಗಡಿ ಗಡಿ ಪೋದು ಕನಕ ಬಂಡ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಪೂರ ಬಾಡುಂಡು. ಅದಕ್ಕೆ ನಮ್ಮ ಮನ್ಪೇರ್ ಬಂಡ ಮೂಲೆ ನಡ್ಪೇರ ಬಾಲ್ಡಿಡು ಪೂರ.
ಓ ನಡ್ತಿನ ಒಂದು ತುಪ್ಪಲಿ.
ಪಿದೆಂಡು. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಹೊರದ ಕೊಯ್ಯ ಇತ್ತ ಕೂಡ ನಡ್ತೀರಮ್ಮ. ಹೊರದ ಆಂಡು ಹೊರದ ಶೋಕ್ ಬತ್ತಿತ್ತನು, ಶೋಕ್ ಮಲ್ತ ಕಜಿಪುಗು ಕೊಡ ಬಿರಿಯಾನಿಗೆ ಮಸಾಲಾಗು ಪಾಡ್ಯ. ಕೂಡ ನಡ್ತೀರಿ, ಕೂಡ ಚಿಗುರ್ತುಂಡು.
ಆತ ಅಮ್ಮನ ಕೃಷಿ ಭಯಂಕರ ಉಂಟು.
ಅಮ್ಮ ಬಣ್ಣ.
ಮುಲ್ಪ ಜಾಗೆ ಜಿಜಿ ನಮ್ಮನ ಒಂಜೊಂಜಿ ಕೃಷಿ ತುದು ದಾದ ಬೆಂಡೆಕಾಯಿ ತೊಂಡೆಕಾಯಿ ಪೂರ ಕೊಡ್ತು ಎಂಕುಲು.
ನುಗ್ಗೆಪುರ ಇಲ್ಲ ನಡಿಯರ ಬಲ್ಲಿ, ವಾಸ್ತುದ ಪ್ರಕಾರ ನಡರ ಬಲ್ಲಿ.
ಗೊತ್ತು.
ನೀವು ಹಿಂಗೆಲ್ಲ ಇದ್ರಲ್ಲಿ ಮಾತಾಡಿದ್ರೆ ವರ್ಕೌಟ್ ಆಗಲ್ಲ. ನೋಡಿ ಫ್ರೆಂಡ್ಸ್, ನೀವು ಕನ್ನಡದಲ್ಲಿ ಮಾತಾಡಕ್ ಇಷ್ಟಪಡ್ತೀರಾ ಅಥವಾ ಕನ್ನಡದಲ್ಲಿ ಇವ್ರಿಗೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಕ್ ಇಷ್ಟಪಡ್ತೀರಾ ಕನ್ವರ್ಸೇಷನ್, ಅಥವಾ ತುಳುಲಿ ಮಾಡಕ್ ಇಷ್ಟಪಡ್ತೀರಾ? ನೀವೇ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಯಾಕಂದ್ರೆ ಇವರಿಗೆ ತುಳು ಬರುದಿಲ್ಲ ಫ್ರೆಂಡ್ಸ್.
ತುಳು ಬರಲ್ಲ ಅನ್ನೋದಲ್ಲ ಫ್ರೆಂಡ್ಸ್, ತುಳು ಕಲಿಯೋದು ಕನ್ನಡ ಕಲ್ತಿರೋರ್ಗೆ, ಕನ್ನಡ ಅನ್ನೋ ಲ್ಯಾಂಗ್ವೇಜ್ ನ ಕಲ್ತಿರೋರ್ಗೆ ತುಳು ಕಲಿಯೋದು ತುಂಬಾ ಈಸಿ. ಕನ್ನಡ ಸ್ಟಾರ್ಟ್ಸ್ ಫ್ರಮ್ ಎಲ್ಲಿಂದ? ಕರ್ನಾಟಕದಿಂದ ಸ್ಟಾರ್ಟ್ ಆಗಿ ಕೇರಳ ಬಾರ್ಡರ್ ಕಾಸರಗೋಡ್ವರೆಗೂ ಇದೆ ಫ್ರೆಂಡ್ಸ್. ಅದನ್ನ ಇಟ್ಕೊಳ್ಳಿ ಫ್ರೆಂಡ್ಸ್, ಕನ್ನಡಕ್ಕೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನೀವು.
ಕಮೆಂಟ್ ಮಾಡಿ ಫ್ರೆಂಡ್ಸ್ ನೀವು. ನಿಮ್ಗೆ ಕನ್ನಡ ಬೇಕಾ, ತುಳುಲಿ ಇವ್ರು ಕಂಟೆಂಟ್ ಮಾಡ್ಬೇಕಂದ್ರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ನೋಡೋಣ ಯಾವ್ದು ಜಾಸ್ತಿ ಕಮೆಂಟ್ ಬರುತ್ತೆ.
ಇದು ನೋಡುವ ಕಮೆಂಟ್ ಎಷ್ಟು ಬರುತ್ತೆ ಅದರ ಮೇಲೆ.
ಅದರ ಮೇಲೆ ಆ ಕಮೆಂಟ್ ನೋಡಿ ಫ್ರೆಂಡ್ಸ್, ಕನ್ನಡಕ್ಕೆ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಕೆ.
ಅಲ್ಲ ಗೈಸ್, ಮಮ್ಮಿ ತೆರಂದುಲ್ಲೆರು. ಅಲ್ಲೇ ಟೆಲಿಫೋನ್ ಬಾರಿ ಖುಷಿ, ಬಾರಿ ಖುಷಿ. ಮೀನ್ ಪಾಯಿ ಉಂಡು, ಅವ್ರು ತಿಂಡಿ ತೂಕ ಎಷ್ಟು ಸೋಕುಂಡು, ಸೂಪರ್ ಉಂಡು. ಅಲ್ಲೇ ಉಂಟುಲೆ ಅಬ್ಬ ಅಲ್ಲೇ.
ತೂಲೆ ಆಯೆ ನಮಗೆ ಪಾತೆ ಒಂದಿಲ್ಲ ತೂಲೆ.
ಇದು ಚಾನಲ್ ಗೈಸ್. ಇನ್ನೀತ ನಮ್ಮೆಲ್ಲಡು ಮಿನ್ನೆರು ಉಲ್ಲೆರು. ಸೊ ಹೋಗುಡು.
ಇದೆ ಎದುರು.
ಮಿನ್ನೆರು. ಇನಿ ಹೇಜರು ದಿವ್ಯಾ ಪೂಜಾರಿ. ಇನ್ನೀತ ಮೀನು ಪೈ ಮೀನು ಸೋಕುಂಡೆಂಚ ತೂಲೆ ಬೊಕ್ಕ ನೀರು ಪೂರ ಏ.
ಕಬಾಬ್ ಎಡ್ಡೆ.
ಕಡೆ ಮಳೆ ಮಮ್ಮಿ ತೂಲೆ, ಮಮ್ಮಿ ಮಮ್ಮಿ. ಈಗ ನಮ್ಮಿಲ್ಲಡು ಬಿನ್ನೆರುಲ್ಲೆರು, ಮೀನು ಕೈ ತಗುಲ್ಲ.
ಅಮ್ಮ ಸ್ಪೆಷಲ್.
ನಾದಿ ದಾದಾನಿ.
ಏನಿಲ್ಲ, ಬಟ್ಟೆ ಹಾಕಿಟ್ಟು ಬಿಡುದಿಲ್ಲ.
ಹಾಕ ಬಟ್ಟೆ ಹಾಕ.
ಬಾ, ನೀನ್ ಹಾಕು.
ಹಾ, ನೀವು ಹೇಳ್ಬೇಕು ನೀವು.
ನೀವು ಹಾಕು.
ನೀವು ಹಾಕಿ.
ನೀವು ಹಾಕಿ.
ಅಮ್ಮನ ಹತ್ರ ಕೊಡು, ಅಮ್ಮನ ಹತ್ರ.
ಇದು ಬಾ ಮಗ, ನಿಂಗೆ ಚಿಕ್ಕಿ ಇದ್ದಾರೆ.
ಎಬ್ಬೋ.
ನಿಂಗೆ ಚಿಕ್ಕಿ ಇದ್ದಾರೆ, ನಿಂಗೆ ಮಮ್ಮಿ ಬೇಡ ಆಯ್ತಾ?
ಇದು ಬ್ಲಾಗ್ ಅಲ್ಲಿ ಬರುತ್ತಾ?
ಬರುತ್ತೆ.
No, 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 no.
ನೋಡಿ ನೋಡಿ, ಇವ್ರನ್ನ ನೋಡಿ, ಮಗು ಎದರ್ತಾ ಉಂಟು.
ಅದೇ ನಮ್ಮನ್ನ ಮಕ್ಳು ಊಟ ಮಾಡಲ್ಲ ಅಂದ್ಬಿಟ್ಟು ಗೊಗ್ಗಯ್ಯ ಅಂತ ತೋರಿಸ್ತೀನಿ, ಊಟ ಮಾಡಿ ಅಂತಾರಲ್ಲ, ಹಂಗಾಗೋಗಿದೆ ಕತೆ.
ನೋಡಿ ನೋಡಿ.
ಸ್ಟ್ರೈಟ್ನಿಂಗ್ ಮಾಡ್ತಿದ್ದ ನೀವು?
ಹಾ, ಏರ್ ಸ್ಟ್ರೈಕಿಂಗ್ ಮಾಡಿಸಿದ್ದು. ಈ ಮಗು ಎತ್ಕೊಳ್ಳೋದೆಲ್ಲ ಅಭ್ಯಾಸ ಮಾಡ್ಕೋತಾ ಇದ್ದೀನಿ. ಮುಂದಿನ ತಿಂಗಳು ನಮ್ಮ ಮನೆಗೂ ಬರ್ತಿದೆ. ಅದಕ್ಕೋಸ್ಕರ ಇಲ್ಲೇ ಎಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ನಮ್ಗೆ. ಸರಿ ಫ್ರೆಂಡ್ಸ್, ಬೆಂಗಳೂರಲ್ಲಿ ಸಿಗೋಣ. Bye, good night.
ಒಲ್ತು ಕೊರಗಜ್ಜ ಒಲ್ತಾ?
ಕೊರಗಜ್ಜ.
ಕುತ್ತಾರ.
ಹಾ, ಕುತ್ತಾರು.
ಓ, ಕುತ್ತಾರ ಪ್ರಸಾದ ಬರ್ತಾ ಇದ್ದೇನೆ ತುಲೆ. ಬೆಂಗಳೂರು ಬರ್ತದ್ದು ಕುತ್ತಾರು ಬೋತೇರು.
ಏ, ತಿನ್ನೋಚಿ ಬಿತ್ತೆ, ತಿನ್ನೋಚಿ ತಲೆ ತಿರ್ಕೊಂಡು.
ಹೆಂಗಿದೆ?
ಫ್ರೆಂಡ್ಸ್, ಸೂಪರ್ ಆಗಿದೆ ಊಟ ಮಾತ್ರ. ನೋಡಿ, ಕುಸುಲಕ್ಕಿ ಅನ್ನ, ಚಿಕನ್ ಸುಕ್ಕ, ಫಿಶ್ ಫ್ರೈ, ಮತ್ತೆ ಇದು ಏನಕ್ಕ, ಗ್ರೀನ್ ಚಿಕನ್ ತುಂಬಾ ಚೆನ್ನಾಗಿದೆ. ಮಂಗಳೂರು ಸ್ಟೈಲ್ ಈ ತರ ಕುಸುಲಕ್ಕಿ ತಿಂದ್ರೆ ನಿಮ್ ಬಾಡಿ ಹೀಟ್ ಆಗಿರೋದೆಲ್ಲ ತಂಪಾಗುತ್ತೆ. So better you go for not polish rice, go for ಕುಸುಲಕ್ಕಿ rice. Thank you.
ಮೇರ್ ವೆಜ್ಜಿಗೆ ಹುಷಾರ್ ಮೇರ್ ಗೊತ್ತಿತ್ತು ಜಂಗೆ ವೆಜ್ ಹೆಂಗಿತ್ತು ಹೇಳಿ. ವೆಜ್ ಏನಿಲ್ಲ ಅದ್ರಲ್ಲಿ.
ನೋಡಿ ಫ್ರೆಂಡ್ಸ್, ಇವ್ನು ಗೌಡ್ರಾದ್ರೂ ಪ್ರಾಣಿ ಹಿಂಸೆ ಮಾಡಬಾರ್ದು ಅನ್ನೋ ಒಂದು ಪರಿವರ್ತನೆ.
ಹೌದಾ?
ನೀವ್ ಹಂಗೆಲ್ಲ ಇರಕ್ ಹೋಗ್ಬೇಡಿ.
ಮೀನಿಗೆ ಇನ್ನೊಂದು ಪ್ಲೇಟ್ ಅಲ್ಲ.
ಫ್ರೆಂಡ್ಸ್, ಇದೆಲ್ಲ ಮಸಾಲೆ ಫಿಶ್ ಅಂತೆ. ತುಂಬಾ ಚೆನ್ನಾಗಿದೆ.
ಅಲ್ಲ, ತಿಂದು ಹೇಳಿ, ತಿಂದು ಹೇಳಿ. ಇದನ್ನು ತಿನ್ನಿ, ಇದನ್ನು ಇದನ್ನು ಆನಿಯನ್ ಮಿಕ್ಸ್ ಮಾಡಿ ತಿನ್ನಿ. ಹೆಂಗೈತೆ?
ಸೂಪರ್ ಆಗಿದೆ.
ಈ ದೂರ ಬ್ಯಾಟಿಂಗ್ ಫಸ್ಟ್ ಮೊಲ್ಲನೇ ಫಲ.
ನಾನು ಕಂಪನಿ.
ಇಂದು ಪೂರ.
ಇವರು ಖುಷಿಯವರು ಅಂತ ಫ್ರೆಂಡ್ಸ್. ಇವರು ಬಂದ್ಬಿಟ್ಟು, ಇವರು ಖುಷಿಯವರು ಅಂತ ಫ್ರೆಂಡ್ಸ್. ಇವ್ರು ಬಂದ್ಬಿಟ್ಟು ಕಡಲ್ ಕಡೆಯವರು. ಮೂಡ್ಸೀಮೆ ಅವ್ರನ್ನ ಮದ್ವೆ ಆಗಿದ್ದಾರೆ. ಅದಕ್ಕೋಸ್ಕರನೇ ಇವರು ನಾಟಿ ಸ್ಟೈಲ್ ಮಾಡೋದೆಲ್ಲ ಕಲ್ತಿದ್ದಾರೆ. ಮೂಡ್ ಸೀಮೆ ತರ ಸುಕ್ಕ, ಮೀನು ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. Thank you friends.
ಇಲ್ಲಿ ಇರುವ ಇದುಂಟಲ್ಲ, ಚಿಕನ್ ಸುಕ್ಕ, ಇದನ್ನೆಲ್ಲ ಖಾಲಿ ಮಾಡ್ತಾಳೆ ಇವ್ಳು.
ಓಕೆ.
ನಿಮಗೆ ಯಾರು ಖಾಲಿ ಮಾಡುದು ಅಂತ, ನೀವಾ ಇವರ?
ನಾವು ತಿನ್ನೋದು.
ಬ್ಯಾಟಿಂಗ್.
ಇವ್ರ ಹಸ್ಬೆಂಡ್ ಬಿರಿಯಾನಿ ಸೂಪರ್ ಆಗಿ ಮಾಡ್ತಾರೆ ಫ್ರೆಂಡ್ಸ್. ಅದು ದಮ್ ಕಟ್ತಾರೆ ನೋಡ್ಬೇಕು. ಬಿಸಿನೀರ ಇದ್ರ ಮೇಲೆ ಇಟ್ಬಿಟ್ಟು ದಮ್ ಕೊಡ್ತಾರೆ, ಸೂಪರ್ ಆಗಿರುತ್ತೆ. ಬನ್ನಿ, ನಾವು ನಿಮ್ ಲೊಕೇಶನ್ ನ ಡಿಸ್ಕ್ರಿಪ್ಷನ್
Promotion, promotion.
For Ashwar.
ಹೆಂಗಾಯ್ತು ಮಂಗಳೂರು?
Friends, super ಆಗಿತ್ತು friends.
Come again.
Okay, bye friends, see you in Bangalore.
<laughs>
Friends, please subscribe to Divya Hariprasad official page. Okay friends, bye. Bengaluru. Next ನಂದೊಂದು ಯೂಟ್ಯೂಬ್ ಚಾನೆಲ್ ಬರುತ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಎಸ್, ಅಕ್ಕುಲು ನಾನ ಪಿದಡಿಯೇರು ವನಸ್ಪುರ ಅಂಡ್ ಜಮೀನ್ದಾರ್ ಶಿವ್ ಇವರಿಗೆ ಜೈ ಅಂತ ಹೇಳುತ್ತಾ, ಮತ್ತು ಅವ್ರ ಜೊತೆ ಬಂದ ನಿತಿನ್ಗೂ ಜೈ ಅಂತ ಹೇಳುತ್ತಾ ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. ಅಲ್ಲಿ ತನಕ tata, take care, bye bye. Vlog ಕಡೆ ಬಿಟ್ಟ ತೂಯಿನಾಕ್ಲೆಲ್ಲ thanks ಪನೊಂದು ಏರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಶೇರ್ ಮನ್ಪ್ಲೆ. ಬಾಯ್.